ಗುರುಗಳೇ, ಏಕನಾಥರ ಕತೆ ಹೇಳುವಾಗ ನನಗೆ ಈ ಒಂದು ಪ್ರಶ್ನೆ ಕೇಳಬೇಕು ಅಂತ ಅನ್ನಿಸ್ತು. ಅದ್ಭುತವಾದಂಥ ಒಂದು ಸಹನೆ, ಆ ಭಕ್ತಿ ಭಾವ ಎಲ್ಲರಿಗೂ ಬರ್ಲಿಕ್ಕೆ ಸಾಧ್ಯವಿಲ್ಲ.
ಹೌದು,
ಈಗ ನಾವು ರೋಡಿಗೆ ಬಂದು ಗಾಡಿ ಮೇಲಿರ್ತೀವಿ, ಯಾರೋ ಕೆಟ್ಟದಾಗಿ ಎದುರುಗಡೆಯಿಂದ ಗಾಡಿ ಓಡಿಸ್ಕೊಂಡು ಬರ್ತಿದ್ದಾರೆ, ಅಲ್ಲೊಂದು ಅವಾಚ್ಯ ಶಬ್ದ ಗೊತ್ತಿಲ್ಲದಂತೆ ನಾಲ್ಗೆಯಿಂದ ಬಂದ್ಬಿಡತ್ತೆ.
ಬಂದ್ಬಿಡೋದು. ಹೌದು
ಹಾಗೆ ಸಿಟ್ಟಿಗೆದ್ದ ವ್ಯಕ್ತಿ ತಂದೆ ತಾಯಿನೂ ನೋಡಲ್ಲ, ಕೆಲವೊಮ್ಮೆ ಬಾಯಿಗೆ ಬಂದಂಗೆ ಅಂತಾನೆ.
ಹೌದು,
ಹಾಗೆ ಪಾಪದವ್ರಿಗೂ ಕೂಡ ಅಂದ್ಬಿಡ್ತಾನೆ. ಅಧಿಕಾರ ಇದೆ ಅಂದಾಗ ಏನು ಬೇಕಾದರೂ ನಡೆಯುತ್ತೆ ಅಂತ ಕೆಲವರು ಮಾತಾಡ್ತಾರೆ.
ಜಾಸ್ತಿ ಅದು ಅವ್ರದ್ದು ಹೆಚ್ಚು.
ಈ ಅವಾಚ್ಯ ಶಬ್ದಗಳನ್ನು ಬಳಸೋದ್ರಿಂದ ಆಗುವಂತಹ ನಮ್ಮ ಜೀವನದಲ್ಲಿ ಆಗುವಂಥ ಪರಿಣಾಮ ಏನು, ಪ್ರಾಯಶ್ಚಿತ್ತ ಹೇಗೆ ತಿಳಿಸಿ?
ಅವಾಚ್ಯ ಶಬ್ದಗಳು ಅಂದ್ರೆ ಅದನ್ನ ಬೆಂಕಿ ಅಂತ ಒಪ್ತೀರಾ? ಒಪ್ಬೋದಲ್ಲ? ನಮ್ಮ ಕೈಯಲ್ಲಿ ನಾವು ಬೆಂಕಿ ಹಿಡ್ಕೊಂಡ್ರೆ ಏನಾಗುತ್ತೆ?
ನಮ್ಮನ್ನೇ ಸುಡುತ್ತೆ
ಅಂದ್ರ ಮೇಲೆ ನಾವು ಅವಾಚ್ಯ ಶಬ್ದಗಳನ್ನು ಬೇರೆಯವ್ರಿಗೆ ಹೇಳಿದ್ರೆ ಮೊದಲು ಹೊಡೆಯೋದು ಯಾರಿಗದು?
ನಮಗೆ.
ಪರರಿಗಿಟ್ಟ ಶೂಲ ತನಗೆ ಕೇಳೆಂದ ಸರ್ವಜ್ಞ ಅಂತ.
ಇದು ಬರೀ ಅವಾಚ್ಯ ಶಬ್ದಗಳಷ್ಟೇ ಅಲ್ಲ ಗುರುಗಳೇ, ಮತ್ತೆ ಶಾಪ ಹಾಕೋದು, ಅವ್ನಿಗೆ ಹಂಗಾಗ್ಲಿ ಹಿಂಗಾಗ್ಲಿ ಅಂದ್ರು ಸೇಮ್ ಇದಕ್ಕೇನೆ ಆಗತ್ತೆ.
ಪ್ರತಿಯೊಂದು ವಿಚಾರಕ್ಕೆ ಅನ್ವಯಿಸ್ತದೆ. ಅದು ನಮ್ಮ ಒಳಗಡೆನೆ ಮೊದಲು ಪ್ರಚೋದನೆ ಆಗ್ತಕ್ಕಂಥ ವಿಚಾರ ಅದು. ಕ್ರುದ್ಧ ಕರ್ಮಾಣ್ಯ ವಿಜಾನೀತ ಕಃ ಕ್ರುದ್ಧೋ ಹನ್ಯಾದ್ ಗುರುನಪಿ ಅಂತ.
ಹ್ಮ್ ಹ್ಮ್ ಹ್ಮ್
ಕೋಪದ ಕೈಗೆ ಬುದ್ಧಿಯನ್ನು ಕೊಟ್ಟಂತಹ ವ್ಯಕ್ತಿ ಅವನಿಗೆ ಸರಿ ತಪ್ಪುಗಳ ವಿಮರ್ಶೆ ಅನ್ನೋದಿರೋದಿಲ್ಲ. ಕ್ರುದ್ಧ ಹನ್ಯಾದ್ ಗುರುನಪಿ, ತಂದೆನ್ ಬೇಕಾದರೂ ಸಾಯಿಸ್ಬಿಡ್ತಾನೆ.
ಈಗ ಆಗ್ತಾ ಇದೆಯಲ್ಲ ಗುರುಜಿ, ನೋಡ್ತಾ ಇದ್ದೀವಿ.
ಈ ರೀತಿಯಾಗಿರ್ತಕ್ಕಂಥ ಅನಾಹುತಗಳಾಗ್ತವೆ. ಹಾಗಾಗಿ ಮೊಟ್ಟ ಮೊದಲನೇದಾಗಿ ಏನಪ್ಪ ಅಂತಂದ್ರೆ, ನೀವು ಹಿಂದೊಂದು ನನ್ನ ಹತ್ರ ಸಂಚಿಕೆಯಲ್ಲಿ ಹಿಂದೆ ಒಂದ್ಸರಿ ನಾವು ಮಾತಾಡ್ತಾ ಮನಸ್ಸಿನ ನಿಯಂತ್ರಣ, ಶರೀರದ ನಿಯಂತ್ರಣ, ಧ್ಯಾನದ ಬಗ್ಗೆ ನೀವು ಕೇಳುವಾಗ ಹೇಳ್ತಾ ಬಂದಿದ್ದೆ ನಾನು ಅಲ್ವಾ.
ಧ್ಯಾನದ ಬಗ್ಗೆ ಕೇಳ್ತಾ ಇದ್ದೆ.
ಬಹಳ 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 ಸುಲಭವಾದ ಯಾವುದು ಅಂತಂದ್ರೆ ಮೌನ. ನಮ್ಮಲ್ಲಿ ಹಿಂದೆ ಒಂದು ಕ್ರಮ ಇತ್ತು, ಅಧ್ಯಯನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಂದು ಕ್ರಮ ಇತ್ತು. ಏನು ಅಂದರೆ ಚತುರ್ದಶಿ, ಪೌರ್ಣಮಿ, ಅಮಾವಾಸ್ಯೆ, ಪಾಡ್ಯ, ಅಷ್ಟಮಿ, ಈ 5 ದಿನಗಳ ಕಾಲದಲ್ಲಿ ಯಾವುದೇ ಕಾರಣಕ್ಕೂ ಅಧ್ಯಯನ ಮಾಡ್ತಿರ್ಲಿಲ್ಲ, ಮಾತಾಡುವುದನ್ನು ಕಡಿಮೆ ಮಾಡ್ತಿದ್ರು. ವಿಶೇಷವಾಗಿ ತಿಂಗಳಿನಲ್ಲಿ 2 ಬಾರಿ 15 ದಿವಸಕ್ಕೊಮ್ಮೆ ಬರ್ತಕ್ಕಂಥದ್ದು ಏಕಾದಶಿ. ಈ ಏಕಾದಶಿ ವ್ರತವನ್ನು ಮಾಡ್ತಕ್ಕಂತಹ ಒಂದು ಕ್ರಮವನ್ನು ರೂಢಿಸಿದ್ರು. ಕಾರಣ ಏನು ಅಂತಂದ್ರೆ ಮೌನ, ಮಾತಿನ ಮೇಲೆ ನಿಯಂತ್ರಣ, ಮನಸ್ಸಿನ ಮೇಲೆ ಹತೋಟಿಯನ್ನು ಇಟ್ಕೊಳ್ಳಿಕ್ಕೆ ಬೇಕು ಅಂತ ಹೇಳಿ. ಯಾವಾಗ ಈ ಒಂದು ನಾಲಿಗೆ ಮೇಲೆ ನಿಯಂತ್ರಣ ಅಂತಕ್ಕಂಥದ್ದು ಬರಬೇಕು ಅನ್ನೋ ಅಪೇಕ್ಷೆ ಇದೆ, ಅಂಥವರು ಮೌನಕ್ಕೆ ಶರಣಾಗಬೇಕು.
ಅತಿರೇಕವಾಗಿ ಎಷ್ಟೋ ಸಂದರ್ಭ ಮಾತುಗಳು ಮಿತಿ ಮೀರಿ ಅವರು ಚಿಕ್ಕವರು ದೊಡ್ಡವರು ಅನ್ನುವಂಥ ಭೇದ ಇಲ್ಲ. ಯಾರ ಮೇಲೆ ವಾತ್ಸಲ್ಯ ತೋರಿಸ್ಬೇಕು ಅವರಲ್ಲಿ ಅವಾಚ್ಯವಾಗಿ ಅವ್ರಿಗೆ ಬೈತಕ್ಕಂಥದ್ದು, ಯಾರಿಗೆ ಗೌರವ ತೋರಿಸ್ಬೇಕು, ಯಾರಿಗೆ ಸ್ನೇಹ ತೋರಿಸ್ಬೇಕು. ಆ ನಾಲಿಗೆ ಅಂತಕ್ಕಂಥದ್ದು ನಿಜವಾಗಿ ನಾಲಿಗೆಯೋ ಅಥವಾ ಚೂಪಾಗಿರ್ತಕ್ಕಂಥ ಹರಿತವಾಗಿರ್ತಕ್ಕಂಥ ಯಾವುದೋ ಒಂದು ಆಯುಧವೋ ಅಂತ ಅನುಮಾನವಾಗಬೇಕು. ಹೊಟ್ಟೆಯಲ್ಲಿ ನೆಟ್ಟು ಬೆನ್ನಿಂದ ಹೊರಗೆ ಬರಬೇಕು. ಅಂತಹ ಮಾತುಗಳನ್ನು ಕ್ರೂರವಾಗಿ ಆಡುವಂಥದ್ದು, ಅಶ್ಲೀಲವಾಗಿ, ಅತ್ಯಂತ ಏನು ಹೇಳ್ಬೋದು ಅದಕ್ಕೆ, ಅವಾಚ್ಯವಾಗಿ ನಿಂದಿಸ್ತಕ್ಕಂಥದ್ದು, ಇವೆಲ್ಲ ಬಹಳ ದೊಡ್ಡ ಅಪರಾಧಗಳು. ಕಾರಣ ಏನಪ್ಪ ಅಂತಂದರೆ ಎದುರಿರ್ತಕ್ಕಂಥ ವ್ಯಕ್ತಿಗೆ ತುಂಬ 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 ನೋವಾಗತ್ತೆ ಅದರಿಂದ ನಾಲಿಗೆಯನ್ನು ಹರಿಬಿಡ್ತಕ್ಕಂಥದ್ದು. ಅಪಾಯ ಎಲ್ಲಿ ಅಂತ ಹೇಳ್ತೀನಿ. ಯಾವಾಗ ನಮ್ಮ ಶರೀರದ ಒಳಗಡೆ ಇರ್ತಕ್ಕಂಥ ಜೀವಕೋಶಗಳು, ಸೆಲ್ಸ್ ಅಂತ ಏನು ಹೇಳ್ತೀವಲ್ಲ, ಕೋಟಿಗಟ್ಟಲೆ ಜೀವಕೋಶಗಳೇ ಇರುತ್ತೆ ನಮ್ಮ ಶರೀರದೊಳಗೆ. ವೈಜ್ಞಾನಿಕವಾದ ವಿಶ್ಲೇಷಣೆ ಮಾಡ್ತಾ ಇದ್ದೀನಿ ಬೈಗಳವನ್ನು, ಅರ್ಥ ನೀವು ಮಾಡ್ಕೊಳ್ಬೇಕು. ಸೈಕಾಲಜಿ ಅನ್ನುವಂಥದ್ದು ಇದೆಯಲ್ಲ, ಮನಃಶಾಸ್ತ್ರ ಏನು ಹೇಳುತ್ತೆ, ಶರೀರದ ಇಂದ್ರಿಯದ ಪ್ರತಿಯೊಂದು ಅಂಗಾಂಗಗಳ ಮೇಲೂ ಕೂಡ ನಮ್ಮ ಮನಸ್ಸಿನ ಹತೋಟಿ ಅಥವಾ ಮನಸ್ಸಿನ ಒಂದು ಪ್ರಭಾವ ಅಂತಕ್ಕಂಥದ್ದು ಇದ್ದೇ ಇರುತ್ತೆ ಕಾಲಿಂದ ತಲೆ ತನಕ. ಯಾವಾಗ ಮನಸ್ಸು ವ್ಯಗ್ರವಾಗತ್ತೆ, ಮನಸ್ಸು ಕ್ರಮೇಣ ಯಾವಾಗ ನಾಲಿಗೆ ಮೇಲಿನ ಹತೋಟಿಯನ್ನು ಕಳ್ಕೊಳ್ಳುತ್ತೆ, ಮನಸ್ಸಿನ ಭಾವನೆಗಳು ಮಾತಿನ ರೂಪದಿಂದಲೇ ಹೊರಗೆ ಬರೋದು. ಹಾಗಾಗಿ ನಾವು ಆಡ್ತಕ್ಕಂಥ ಮಾತಿನ ಪ್ರಭಾವ ಅಂತಕ್ಕಂಥದ್ದು ಕ್ರಮೇಣ ನಮ್ಮ ಶರೀರದ ಮೇಲೆ ಆಗೋಕ್ಕೆ ಆರಂಭ ಆಗತ್ತೆ. ಮಾತು ನಿಯಂತ್ರಣ ತಪ್ಪಿದ ಹಾಗೆಯೇ ಶರೀರ ನಿಯಂತ್ರಣವನ್ನು ಕಳ್ಕೊಳ್ಳುತ್ತೆ. ಯಾವಾಗ ಜೀವಕೋಶಗಳು, ಶರೀರದಲ್ಲಿರ್ತಕ್ಕಂಥ ಕೋಶಗಳೆಲ್ಲವೂ ಕೂಡ ತಮ್ಮ ನಿಯಂತ್ರಣವನ್ನು ಕಳ್ಕೊಳ್ಳುತ್ತೆ, ಶರೀರದಲ್ಲಿ ಆಕಸ್ಮಿಕವಾಗಿ ಮತ್ತು ಅತ್ಯಂತ ಸುಲಭವಾಗಿ ರೋಗಗಳು ಶರೀರದ ಮೇಲೆ ದಾಳಿ ಮಾಡ್ತವೆ. ಪರಿಣಾಮವಾಗಿ ಶರೀರ ಕೃಶವಾಗ್ತದೆ, ಶರೀರದ ಸಾಮರ್ಥ್ಯ ಹೊರಟೋಗ್ತದೆ. ಅಂತಿಮವಾಗಿ ಆ ಮನುಷ್ಯನಿಗೆ ಯಾವ ಗತಿ ಆಗ್ತದೆ ಅಂತಂದರೆ, ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳಿದಾನೆ, ಸಂಗಾತ್ ಸಂಜಾಯತೆ ಕಾಮಃ ಕಾಮಾತ್ ಕ್ರೋಧೋಭಿಜಾಯತೆ ಕ್ರೋಧಾತ್ ಭವತಿ ಸಮ್ಮೋಹ ಸಮ್ಮೋಹಾತ್ ಸ್ಮೃತಿ ವಿಭ್ರಮಃ ಸ್ಮೃತಿಭ್ರಂಶಾತ್ ಬುದ್ಧಿನಾಶಃ ಬುದ್ಧಿನಾಶಾತ್ ಪ್ರಣಶ್ಯತಿ. ಅಲ್ಲಿಗೆ the end. ಹಾಗಾಗಿ ನಾಲಿಗೆ ಮೇಲೆ ಹತೋಟಿಯನ್ನು ಇಟ್ಕೊಳ್ತಕ್ಕಂಥದ್ದು, ಅವಾಚ್ಯವಾಗಿ ಬೈಯುವುದನ್ನು ನಿಲ್ಲಿಸುವಂತಹದ್ದು, ಇವೆಲ್ಲದಕ್ಕೂ ಕೂಡ ಸಹಕಾರ ಯಾವುದು ಕೊಡುತ್ತದೆ ಅಂದರೆ ಭಗವಂತನ ನಾಮಸ್ಮರಣೆ ಅಂತಕ್ಕಂಥದ್ದು ಕೊಡುತ್ತದೆ. ಗುರುಗಳೇ, ನನಗೂ ತುಂಬ ಕಂಟ್ರೋಲೇ ಆಗದಿದ್ದ ರೀತಿ ಮಾತು ಬಂದ್ಬಿಡುತ್ತೆ ಬಾಯಲ್ಲಿ, ಏನು ಮಾಡಲಿ ಅಂದರೆ ಅದಕ್ಕೊಂದು ಅಭ್ಯಾಸವನ್ನು ಹೇಳ್ಕೊಡ್ತೀನಿ ನಾನು. ಮನಃಶಾಸ್ತ್ರಜ್ಞರು ಹೇಳ್ತಾರೆ, ನೀವು 10 ಇಂದ 0ವರೆಗೆ ರಿವರ್ಸ್ ಕೌಂಟ್ ಮಾಡ್ಕೊಂಬನ್ನಿ, 10 9 8 7 ಹೇಳ್ತಾ ಬನ್ನಿ ಹೇಳ್ತಾ ಬನ್ನಿ ಹೇಳ್ತಾ ಬನ್ನಿ, ಕಂಟ್ರೋಲಿಗೆ ಬರುತ್ತೆ. ಬರಲ್ಲ.
ಯಾಕೆಂದ್ರೆ 10ರಿಂದ 0ವರೆಗೆ ಕೌಂಟ್ ಮಾಡೋಕ್ಕೆ ನೆನಪು ಆಗೋದಿಲ್ಲ, ಇದು ಆಗೋದಿಲ್ಲ. ಬೈಯೋದನ್ನ ಅಭ್ಯಾಸ ಮಾಡಬೇಕು, ಬೈಗಳನ್ನೇ ಅಭ್ಯಾಸ ಮಾಡಬೇಕು. ಹೇಗೆ ಅಭ್ಯಾಸ ಮಾಡಬೇಕಪ್ಪ ಅಂದರೆ, ನಾವು ಚಿಕ್ಕಂದಲ್ಲಿದ್ದಾಗ ಅಜ್ಜ ಅಜ್ಜಿಯವರೆಲ್ಲ ನಮಗೆ ಪಾಠ ಮಾಡೋರು, ಹೇಳ್ಕೊಡೋರು, ಬೈಯ ಅವನಿಗೆ, ಚೆನ್ನಾಗಿ ಬೈಯ ಅವನಿಗೆ ಅಂತ ಬೈ ಅಂತ ಹೇಳ್ಕೊಡೋರು. ಏನಂತ ಬೈಬೇಕು? ರಾಮ ಕೃಷ್ಣ ಅಂತ ಬೈ. ಇದು ಹೇಗೆ ವಿಚಿತ್ರ, ಅವನಿಗೆ ಬೈಬೇಕಂತ ಅವನಿಗೆ ಬೈ, ಏಯ್ ರಾಮ, ಏ ಕೃಷ್ಣ, ಹಿಂಗೆ ಶಿವ, ಈ ಥರ ಬೈಬೇಕು ಅಂತ. ಹಾಗಾಗಿ ಬೈಬೇಕು, ಆದರೆ ಆ ಬೈಗಳ ಅಂತ ಒಂದು ಭಗವಂತನ ನಾಮಸ್ಮರಣೆ ಆದರೆ ಆವಾಗೇನಾಗತ್ತೆ ಅಂತಂದರೆ ಬೈದಾಗೂ ಆಗುತ್ತೆ, ಆದರೆ ಅವಾಚ್ಯವಾಗಿರ್ತಕ್ಕಂಥದ್ದನ್ನು ಬೈದಿರೋದಿಲ್ಲ, ನಮ್ಮ ಕೋಪವನ್ನು ಹೊರಗಾಕೋಕ್ಕೊಂದು ಮಾರ್ಗವೂ ಸಿಕ್ಕತ್ತೆ. ಇದು ಹೇಗೆ ಗುರುಜಿ ಆಗತ್ತೆ ಅಂದರೆ ಪ್ರಯತ್ನದಿಂದ ಸಾಧ್ಯ. ಒಂದು ದಿನ ಓದಿದ ಕೂಡಲೇ ಹೇಗೆ ಎಲ್ಲ ಸಬ್ಜೆಕ್ಟ್ಗಳನ್ನು ಅರ್ಥ ಮಾಡ್ಕೊಂಡು ಪರೀಕ್ಷೆ ಬರೆಯೋಕ್ಕೆ ಸಾಧ್ಯ ಇಲ್ವೋ, ಒಂದು ಪರೀಕ್ಷೆಯನ್ನು ಬರೆಯೋದಕ್ಕಾಗಿ ಸಂಪೂರ್ಣ ಅಕಾಡೆಮಿಕ್ ಇಯರ್ನಲ್ಲಿ ಹೇಗೆ ನಾವು ಅಭ್ಯಾಸ ಮಾಡ್ತೇವೋ ಹಾಗೆ ಜೀವನದಲ್ಲಿ ಇಂಥ ಒಂದು ಸಂದರ್ಭಗಳನ್ನು ನಿಭಾಯಿಸ್ಲಿಕ್ಕೋಸ್ಕರವಾಗಿ ಪ್ರಯತ್ನವನ್ನು ನಾವು ರೌಂಡ್ the clock ಮಾಡ್ತಾ ಬಂದಾಗ ಖಂಡಿತವಾಗಲೂ ಒಂದು ದಿನ ನಮ್ಮ ನಾಲಿಗೆ ಮೇಲೆ ನಮ್ಗೆ ಹಿಡಿತೂ ಬರುತ್ತೆ. ಅದರಿಂದ ಮುಂದೆ ನಾವೇ ಮಾಡ್ಕೊಳ್ತಕ್ಕಂಥ ಅನಾಹುತಗಳು, ಅಪಾಯಗಳಿಗೆ ಕೂಡ ಒಂದು ಪರಿಹಾರವೂ ಸಿಕ್ಕತ್ತೆ. ಮತ್ತು ಇದರಿಂದಾಗಿ ಭಗವಂತನ ನಾಮಸ್ಮರಣೆ ಆಗೋದ್ರಿಂದ ಶರೀರದ, ಮನಸ್ಸಿನ, ಬುದ್ಧಿಯ ಆರೋಗ್ಯದ ಸುಧಾರಣೆ, ಜೀವನ ಕೂಡ ಸುಧಾರಣೆ ಆಗುತ್ತೆ. ಪ್ರಯತ್ನ ಮಾಡಬೇಕಷ್ಟೆ.
<laughs> ಬೈಯೋದ್ರಲ್ಲೂ ಭಗವಂತನ ನೆನಪಿಸ್ಕೊಳ್ಳೋದು ಅಂತ.
ನಾನು ಚಿಕ್ಕಂದಲ್ಲಿದ್ದಾಗ ನಮ್ಮ ತಾಯಿಯ ತಾಯಿ ಗಂಗಮ್ಮ, ಪೂಜ್ಯ ಪೂಜ್ಯ ನಮ್ಮ ಅಜ್ಜಿಯವರು ನಮ್ಗೆ ಹೇಳ್ಕೊಡೋರು, ಬೈಯವನಿಗೆ, ಚೆನ್ನಾಗಿ ಬೈಯವನಿಗೆ. ಏನಂತ ಬೈಬೇಕು? ನಮಗೆ ಬೈಗಳಿಗೆ ಗೊತ್ತೇ ಇಲ್ವಲ್ಲ, ಬೈಯೋದು ಅಂದ್ರೆ ಏನು ಅಂತಲೇ ಗೊತ್ತಿಲ್ಲ. 3 ವರ್ಷ 4 ವರ್ಷದ ಮಕ್ಕಳಿಗೆ ಬೈಯೋದೇನು ಗೊತ್ತಿರುತ್ತೆ? ಹಳ್ಳಿಲಿ ಹಿಂದೆಲ್ಲ ಭಾಳ ಒಂಥರ ಕಟ್ಟುಪಾಡಿನಲ್ಲಿ ಬೆಳೆದಿರ್ತಕ್ಕಂಥ ಬ್ರಾಹ್ಮಣ ಕುಟುಂಬದಲ್ಲಿ ಅದರ ಅವಕಾಶಗಳಿಲ್ಲ, ಬೈಯೋವಂಥದ್ದು ಏನು ಅಂತಲೇ ಗೊತ್ತಿಲ್ಲ. ಹೇಳ್ಕೊಡೋರು, ನೀವು ಬೈಯವನಿಗೆ ಬೈ, ಜೋರಾಗಿ ಬೈ. ಏನಂತ ಬೈಬೇಕು? ರಾಮಕೃಷ್ಣ ಬೈ, ಶಿವ ಶಂಕರ ಅಂತ ಬೈ. ನಾವು ರಾಮ ಕೃಷ್ಣ, ಏಯ್ ರಾಮ ರಾಮಕೃಷ್ಣ ನೋಡು ನಿನ್ನ ರಾಮಕೃಷ್ಣ, ಮುಂದೆ ಏನು ಗೊತ್ತೇ ಆಗಲ್ವೇ ಇದು. ಆಮೇಲೆ ಪ್ರಪಂಚ ಜ್ಞಾನ ಬಂದು ಹೊರಗಡೆ ಶಾಲೆಗೆ ಬಂದ್ರ ಮೇಲೆ ಎಲ್ಲ ದೊಡ್ಡ ದೊಡ್ಡ ಪದಗಳ ಬೈಗಳುಗಳನ್ನೇ ಕಲ್ತು ಬಿಡ್ತೀವಿ, ಪ್ರಶ್ನೆ ಬೇರೆ. ಆದರೆ ಆರಂಭದಲ್ಲಿ ಈ ಥರದ ಸಂಸ್ಕಾರ ಅಂತಕ್ಕಂಥದ್ದು ಬಂದಾಗ ಏನಾಗತ್ತೆ ಅಂತಂದರೆ, ಸಹಜವಾಗಿ ಆ ಕೋಪ ಅನ್ನೋದು ಮಿತಿ ಮೀರಿದಾಗ ಅನೇಕರನ್ನ ನಾನು ನೋಡಿದ್ದೀನಿ, ತುಂಬ ಸಿಟ್ಟು ಬಂತು ಅಂತ ಅಂದ್ಕೊಂಡ್ಲೆ ಹಿಂಗೆ ಅಂದ್ಕೊಬಿಡ್ತಾರೆ, ಕಣ್ಣು ಮುಚ್ಚಿಬಿಡ್ತಾರೆ, ಮುಂದೆ ಮಾತೇ ಬರಲ್ಲ ಅವರಿಗೆ. ಯಾಕೆಂದ್ರೆ ಪಾಪ ಅವರಿಗೆ ಬೈಯೋಕ್ಕೆ ಸಾಧ್ಯನೇ ಇಲ್ಲ. ಸಂಸ್ಕಾರದಲ್ಲಿ ಬೈಗಳ ನಾಲ್ಗೆಲ್ಲಿ ಬರೋದೇ ಇಲ್ಲ. ಅನೇಕರು ನೋಡಿದ್ದೀನಿ, ಸಿಟ್ಟು ಏರ್ತು, ತುಂಬ ಸಿಟ್ಟು ಬಂದಿದೆ ಅಂತನೂ ಹಿಂಗೆ ಹಿಂಗೆ ಬಾಯಿಗೆ ಬೆರಳು ತಗೊಂಡು ಹಿಂಗೆ ಅಡ್ಡ ಇಟ್ಕೊಂಡ್ಬಿಡ್ತಾರೆ, ಮಾತೇ ಬರಲ್ಲ. ಒಲ್ಲ ಸೊಗತ
ಹಾಗೂ ಯಾರನ್ನೂ ಬೈಯದೆ ಶಾಪ ಹಾಕದೆ ಬದುಕೋರು ಬಹಳ ವಿರಳ. ಆದರೂ ಸ್ವಲ್ಪ ಇತಿಮಿತಿಯಲ್ಲಿ ಇರಿಸ್ಕೊಳ್ಳೋಣ ನಾವು.
ಇದ್ದಾರೆ ಬಹಳ, ಕೋಟಿಗೊಬ್ಬ.